ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ಬಂದ್ಬಿಟ್ಟು ಗಾಣಗಟ್ಟೆ ಮಾಯಮ್ಮ ದೇವಿ ಟೆಂಪಲ್ಗೆ ಹರಕೆ ತೀರ್ಸಕ್ಕೆ ಹೋದಾಗ ತೆಗೆದಿರೋ ವಿಡಿಯೋ. ಖಂಡಿತವಾಗ್ಲೂ ಇಲ್ಲಿ ಹರಕೆ ತುಂಬ ಜನ ತೀರ್ಸೋದು ಒಂದೇ ಒಂದು ಕಾರಣ ಏನಂದರೆ, ಯಾರಿಗಾದರೂ ಸಂತಾನ ಭಾಗ್ಯ ಇಲ್ಲ ಅಂದರೆ ಅದಾದಮೇಲೆ ಮಕ್ಕಳು ಎಷ್ಟು ತೂಕ ಇರ್ತಾರೋ ಅಷ್ಟು ತೂಕದಲ್ಲಿ ಹಣವನ್ನು ಕೊಟ್ಟು ತೂಕ ದೇವಿಗೆ ಸಮರ್ಪಣೆ ಮಾಡ್ತಾರೆ. ಆ ಟೈಮಲ್ಲಿ ತೆಗೆದಿರೋ ಬ್ಲಾಗ್ ಇದು. ಖಂಡಿತವಾಗ್ಲೂ ಈ ಗಾಣಗಟ್ಟೆ ಬಗ್ಗೆ ನಾನು ದೊಡ್ಡದು ಒಂದು ವೀಡಿಯೋನೇ ಮಾಡಿದ್ದೀನಿ. ಅಂದರೆ ಗಾಣಗಟ್ಟೆ ಮಾಯಮ್ಮ ಎಲ್ಲಿಂದ ಬಂದಿದ್ದು, ಹೇಗೆ ಶುರುವಾಗಿದ್ದು ಟೆಂಪಲ್ಲು, ಯಾಕೆ ಅಲ್ಲಿ ಗಾಣಗಟ್ಟೆಯಲ್ಲಿ ಹಣದ ತೂಕವಾಗಿ ಮಕ್ಕಳ ಒಂದು ಈ ರೀತಿಯಾಗಿ ತೊಟ್ಟಲಲ್ಲಿ ಒಂದು ತೊಟ್ಟಲ್ಲಿ ಮಗು, ಇನ್ನೊಂದು ತೊಟ್ಟಲ್ಲಿ ಒಂದು ಹಣವನ್ನು ಇಟ್ಟು ಈ ರೀತಿ ಹರಕೆ ತೀರಿಸ್ಕೊತಾರೆ. ಮಾಯಮ್ಮ ಅಂತ ದೇವಿ ಹೆಸರು ಬಂದಿದ್ದು ಯಾಕೆ, ಮತ್ತು ಮಾಯಮ್ಮ ಎಲ್ಲಿಂದ ಬಂದಿದ್ದು, ಈಗ ನೆಲೆಸಿದ್ದಾಳೆ, ಎಲ್ಲಿ ನೆಲೆಸಿದ್ದಾಳೆ, ಇಲ್ಲಿನ ವಿಶೇಷತೆಗಳೇನು, ಯಾವ ವಾರ ಯಾಕೆ ಇಲ್ಲಿ ಏನಕ್ಕೆ ಜನ ಎಲ್ಲ ಬರ್ತಾರೆ ಅಂತೆಲ್ಲ ಮಾಡಿದ್ದೀನಿ. ದಯವಿಟ್ಟು ಆ ವಿಡಿಯೋ ಕಾರ್ಟಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ನೀವು ನೋಡ್ಬೋದು. ಖಂಡಿತವಾಗ್ಲೂ ನಾವು ಕೊನೆ ವರ್ಷ ಹೋಗಿದ್ವಿ ಈ ಟೆಂಪಲ್ಗೆ. ಇನ್ನೊಂದು ವರ್ಷಕ್ಕೇ ಈ ರೀತಿ ನಮಗೆ ಮಗು ಆಗಿರುವ ಕಾರಣ ಹೋಗಿ ಅಲ್ಲಿ ಆ ದೇವಿಯ ಒಂದು ಹರಕೆ ಸಮರ್ಪಣೆ ಮಾಡಿದಾಗ ಈ ರೀತಿ ಇತ್ತು. ತುಂಬ ಅಂದರೆ ತುಂಬ ಜನ. ನಾವು ಹೋಗಿದ್ದು ಶುಕ್ರವಾರ ಮತ್ತು ಮಂಗಳವಾರನೇ ಇಲ್ಲಿ ಅತಿ ಹೆಚ್ಚಾಗಿ ಭಕ್ತಾದಿಗಳು ಬರ್ತಾರೆ. ನಾರ್ಮಲ್ ಡೇಸಲ್ಲೂ ಬರ್ತಾರೆ, ಬಟ್ ಶುಕ್ರವಾರ ಮಂಗಳವಾರ ತಾಯಿಯ ವಾರ, ದೇವಿಯ ವಾರ ಆದ ಕಾರಣ ತುಂಬ ಜನ ಸೇರಿರ್ತಾರೆ. ಈ ರೀತಿಯಾಗಿತ್ತು ನಾವು ಗಾಣಗಟ್ಟೆ ಟೆಂಪಲ್ಗೆ ಹೋದಾಗ ಮಾಡಿರೋ ಬ್ಲಾಗ್ ಇದು. ಮತ್ತು ನೀವು ಯಾರಾದರೂ ಗಾಣಗಟ್ಟೆಗೆ ಹೋಗಿದ್ದರೆ ಅಲ್ಲಿನ ವಿಶೇಷತೆಗಳು ತಿಳಿದಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಈ ಚಾನಲ್ ಅಲ್ಲದೆ ಇನ್ನು ಸೆಕೆಂಡ್ ಚಾನಲ್ ನಮ್ಮದಿದೆ, ಆ ಚಾನಲಲ್ಲಿ ಡಿಸ್ಕ್ರಿಪ್ಷನ್ ಡೀಟೇಲ್ಸ್ ಆಗಿ ಕೊಟ್ಟಿರ್ತೀನಿ ಈ ಟೆಂಪಲ್ ಬಗ್ಗೆ. ಇದು ಬಂದ್ಬಿಟ್ಟು ಕೇವಲ ಫ್ಯಾಮಿಲಿ ಬ್ಲಾಗು ಅಷ್ಟೇ, ನೆನಪಲ್ಲಿರಲಿ, ಮೆಮೊರಿ ಬ್ಲಾಗ್ ಅಂತೇಳಿ ಮಾಡ್ತಾಯಿದ್ವಿ. ಮತ್ತು ಈ ರೀತಿ ನೀವು ಯಾವತ್ತಾದರೂ ಅಲ್ಲಿಗೆ ಹೋಗಿ ಮಗು ಹೆಸರಿನಲ್ಲಿ ಈ ರೀತಿ ಸಮರ್ಪಣೆ ಮಾಡಿದರೆ ಮಾಯಮ್ಮ ದೇವಿ ಅಂತ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಜನ ಅಂತೂ ನಾರ್ಮಲಾಗಿ ಇರೋಲ್ಲ ಅಂತ ಹೇಳೋಕ್ಕೆ ಆಗಲ್ಲ, ತುಂಬಾ ಜನ ಸೇರಿರ್ತಾರೆ. ಇಲ್ಲಿ ಬಂದ್ಬಿಟ್ಟು ಅತಿ ಹೆಚ್ಚಾಗಿ ನಾನ್ ವೆಜ್ ಮಾಡ್ತಾರೆ. ನಾವು ಚಿಕನ್ ಮಾಡಿದ್ವಿ ಅಲ್ಲಿ. ನೋಡ್ತಿರ್ಬೋದು ನೀವು ಅಲ್ಲಿ ತೂಕ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತೇಳಿ. ಆಲ್ರೆಡಿ ಅವ್ರ ಹತ್ರನ ಅದು ಚಿಲ್ಲರೆ ಎಲ್ಲ ಒಂದು ಬಟ್ಟೆಲಿ ಕಟ್ಟಿಟ್ಟಿರ್ತಾರೆ. ತಕ್ಕಡಿ ಹಾಕಿದ ಮೇಲೆ ಒಂದು ಮಗು ಮತ್ತು ಆ ಕಡೆ ಒಂದು ಅದು ಇರುವ ಒಂದು ಚಿಲ್ಲರೆ ಅಮೌಂಟನ್ನು ಇಕ್ತಾರೆ. ಈ ರೀತಿಯಾಗಿತ್ತು ಒಂದು ಹರಕೆ ಸಮರ್ಪಣೆ ಆಗಿತ್ತು.